ನಿಮ್ಗೇನು ಬಂದಿರೋದು? ಬೇಬಿಗೆ ಫೋನ್ ಕೊಡೋಕ್ಕೆ ಏನೋ ಅರ್ಜೆಂಟ್ ಐತೆ ಅಂತಂದರೆ ನೀವೇನು ಫೋನೇ ಕೊಡಲ್ಲ ಅಂತೀರಲ್ಲ, ಕಟ್ ಕಟ್ ಮಾಡ್ತೀರಲ್ಲ ಫೋನ್ನ.
ಯೋ, ನೀವು ಯಾರು ಹೇಳಿ ಫಸ್ಟು? ಆವಾಗಿಂದ ಹೇಳ್ತಾನೆ ಇದ್ದೀನಿ, ನಾನೇ ಮಾತಾಡ್ತಾ ಇರೋದು. ಮಾತಾಡಿ ಅಂದರೆ ಸುಮ್ಮ ಫೋನ್ ಮಾಡಿ ತಲೆ ತಿಂತೀರಲ್ರಿ.
ಮೌ, ಇಲ್ಲಿ ಬೇಬಿಗೂ ದೊಡ್ಡವ್ರಿಗೂ ಗೊತ್ತಾಗಲ್ವಾ ನನಗೆ ವಾಯ್ಸು? ಚಿಕ್ಕ ಬೇಬಿದು ಹೆಂಗಿರ್ತದೆ, ದೊಡ್ಡವ್ರದ್ದು ಹೆಂಗಿರ್ತದೆ ಅಂದ್ಬಿಟ್ಟು.
ನೀವು ಯಾರು ಅಂತ ಹೇಳಿ ಆಯ್ತು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red FM Kannada.
Hello, ಇದ್ಯಾರು ಬೇಬಿನ ಮಾತಾಡ್ತಾ ಇರೋದು?
Hello, ಯಾರು? ಹೌದು.
ನಿಜವಾಗ್ಲೂ ಬೇಬಿನಾ?
ನೀವ್ಯಾರು?
ಹೇಳ್ತೀನಿ, ನಿಜವಾಗ್ಲೂ ಬೇಬಿನ ಮಾತಾಡೋದು?
ಹೌದು.
ಏಯ್, ನನಗೇನು ಕಿವಿ ಮೇಲೆ ಹೂವು ಮೂಡಿಸ್ತಾ ಇದ್ದೀರಿ? ಕೊಡಿ ಬೇಬಿಗೆ ಫೋನು.
ಬೇಬಿನೇ ಮಾತಾಡ್ತಾ ಇರೋದು, ಯಾರು ಹೇಳಿ?
ಇಲ್ಲ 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 ಇಲ್ಲ, ಏನು ನನ್ನ ಗುಬಾಡ ನಾನು? ಬೇಬಿ ಅಲ್ಲ ಇದು, ಅವ್ರ ಅವ್ವ ಇರಬೇಕು. ಬೇಬಿ ಕೊಡಿ ಒಂಚೂರು.
ಯಾರು ನೀವು? ನಾನು ಬೇಬಿನೇ ಮಾತಾಡ್ತಾ ಇರೋದು.
ನಾನು ನಿಮ್ಮ ಕೈ ಮುಗಿತೀನಿ, ನನಗೆ ಅಷ್ಟೊಂದು ಗೊತ್ತಾಗದೆ ಗಾ ಮಾಡಲ್ಲ ನಾನು. ಬೇಬಿ ಕೊಡಿ ಸುಮ್ಮನೆ.
ಯಾವ ಬೇಬಿ ಕೊಡ್ಬೇಕು ಹೇಳಿ, ಯಾರು ಹೇಳಿ ನೀವು?
ನಿಮ್ಮ ಆ ಸುತ್ತಮುತ್ತ ಎಷ್ಟು ಜನ ಬೇಬಿ ಅವರೇ?
ನಾನು ಬೇಬಿನೇ ಮಾತಾಡ್ತಾ ಇರೋರು ನಂಬ್ತಾ ಇಲ್ವಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹೆಂಗೆ ನಂಬಲಿ ನಾನು? ಇಲ್ಲಿ ನನ್ನ ಕಿವಿ ನಾನೇ ನಂಬಕ್ಕಾಯ್ತಲ್ಲ.
ನೀವು ಯಾರು ಅಂತ ಹೇಳಿದ್ರೆ ನಾನು ಹೇಳ್ತೀನಿ.
ಯಾರಪ್ಪ ಯಾರು ಅಂತ ಹೇಳಿದ್ರೆ ಹೇಳೋದಾ?
ಹೌದು, ಯಾರು ಅಂತ ಹೇಳಿ.
ಹಂಗಾರೆ ಯಾರು ನೀವು?
ಅಯ್ಯೋ.
ಮತ್ತೆ ಬೇಡ ಬನ್ನಿ.
ಹಲೋ,
ಬೇಬಿ ಕೊಡಿ ಫೋನು.
ನೀವು ಯಾರು ಅಂತ ಹೇಳ್ರಿ ಆಯಿತು.
ನೀವ್ಯಾರು ಅಂತ ನನಗೆ ಗೊತ್ತಾಗಬೇಡವಾ? ಸುಮ್ಮನೆ ಯಾರ್ಯಾರ ಹತ್ರ ಮಾತಾಡೋಣ ನಾನು?
ನಾವು ಯಾರು ಅಂತ ಗೊತ್ತಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಫೋನ್ ಇಡಿ.
ಯಾಕೆ ಇಡಬೇಕು?
ಹಲೋ, ಯಾರು ಹೇಳ್ರಿ ನೀವು?
ಹಲೋ, ನಿಮ್ಗೇನು ಬಂದಿರೋದು? ಬೇಬಿಗೆ ಫೋನ್ ಕೊಡೋಕ್ಕೆ ಏನೋ ಅರ್ಜೆಂಟ್ ಐತೆ ಅಂತಂದರೆ ನೀವೇನು ಫೋನೇ ಕೊಡಲ್ಲ ಅಂತೀರಲ್ಲ, ಕಟ್ ಕಟ್ ಮಾಡ್ತೀರಲ್ಲ ಫೋನ್ನ.
ಯೋ, ನೀವು ಯಾರು ಹೇಳಿ ಫಸ್ಟು? ಆವಾಗಿಂದ ಹೇಳ್ತಾನೆ ಇದ್ದೀನಿ, ನಾನೇ ಮಾತಾಡ್ತಾ ಇರೋದು. ಮಾತಾಡಿ ಅಂದರೆ ಸುಮ್ಮ ಫೋನ್ ಮಾಡಿ ತಲೆ ತಿಂತೀರಲ್ರಿ.
ಮೌ, ಇಲ್ಲಿ ಬೇಬಿಗೂ ದೊಡ್ಡವ್ರಿಗೂ ಗೊತ್ತಾಗಲ್ವಾ ನನಗೆ ವಾಯ್ಸು? ಚಿಕ್ಕ ಬೇಬಿದು ಹೆಂಗಿರ್ತದೆ, ದೊಡ್ಡವ್ರದ್ದು ಹೆಂಗಿರ್ತದೆ ಅಂದ್ಬಿಟ್ಟು.
ನೀನು ಯಾರು ಅಂತ ಹೇಳಿ ಆಯ್ತು, ಹೇಳ್ತೀನಿ ನಾನು.
ಇದ್ಯಾಕೆ ಮರ್ಯಾದೆ ಜಾಸ್ತಿ ಐತೆ ಇದೆಯಲ್ಲ, ಯಾಕೆ?
ಯಾರು ನೀನು ಅಂತ ಹೇಳಿ ಅಷ್ಟೇ ಸಾಕು.
ಏಯ್, ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟಿದ್ದಾರೆ ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
ಹಲೋ.
ಹಲೋ, ಯಾರಿದು? ನಾಗರಾಜ್ ಅವ್ರು ಮಾತಾಡೋದಾ?
ಹೌದು, ನೀವು ಯಾರು?
RJ Sunil ಅಂತ ಮಾತಾಡೋದು.
ಓ ಸರ್ ನಮಸ್ಕಾರ, ಹೇಳಿ ಸರ್.
ಯಾರ ನಂಬರ್ ಕಳಿಸಿದ್ರಿ?
ನಮ್ಮ ಹೊರಗೆ ಬೇಬಿ ಅಂತ ನಂಬರ್ ಕಳಿಸಿದ.
ಈಗ ಅವ್ರು ಕಾನ್ಕಾಲ್ ಹಾಕಿ.
ಸರಿ ಸರ್, ಆಯಿತು.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ.
ಹಲೋ ಹಲೋ, ಕೇಳಿದ್ರಪ್ಪ, ಬಿಜಿ ಬರ್ತಿದ್ದಲ್ಲ, ಫೋನ್ ಮಾಡಿದೆ.
ಹಲೋ, ಫೋನ್ ಮಾಡಿಲ್ಲ?
ಹಾಂ ಮಾಡಿದೆ, ಎರಡು ಸರಿ ಮಾಡಿದೆ, ಬಿಜಿ ಬರ್ತೈತಪ್ಪ.
ಯಾವುದೋ ಒಂದು ಫೋನ್ ಬಂದಿತ್ತು, ಯಾರು ಯಾರು ಅಂದರೆ ಯಾರು ಅಂತ ಹೇಳ್ತಾ ಇಲ್ಲ.
ಹೌದಾ? ಯಾವ ಫೋನು?
ಹ್ಞೂ, ಏ ಬೇಬಿ ಕೊಡು ಅಂದರು, ಹ್ಞೂ ನಾನೇ ಅದಕ್ಕೆ ಅಲ್ಲ ಅಲ್ಲ ಅಂದರು.
ಏನಂದರು? ಹಾಂ
2-3 ಸರಿ ಮಾಡಿದ್ರು, ಬಾಯಿ ಮುಚ್ಕೊಂಡು ಯಾರು ಹೇಳಯ್ಯ ಗೀಳಯ್ಯ ಅಂತ ಮಾತಾಡ್ತೆ, ಯಾರು ಅಂತ ಗೊತ್ತಿಲ್ಲ. ನಮ್ಮನೆಯವ್ರಿಗೆ ಹಂಗೆ ಅಂದೆ, ಈಗ ಫೋನ್ ತಗೊಬೆಲ್ ನಂಬರ್ ಚೆಕ್ ಮಾಡ್ತೀನಿ ಅಂತು ತಗೊಂಡು ಹೋಯ್ತಾ ಇದ್ದೆ.
ಹಾಂ
ಯಾರೋ ಗೊತ್ತಿಲ್ಲ ಹಂಗಂದ್ರೆ, ಅಂದ್ರೆ ವಯಸ್ಸು ಬೇರೆ ಇತ್ತು.
ಹ್ಞೂ.
ನಾಲ್ಕೈದು ಸತಿ ಫೋನ್ ಮಾಡಿದ್ರು ಫೋನ್ ತೆಗಿತಾ ಇದ್ರು ಬೈತಾನೆ ಅವ್ರೆ, ಫೋನ್ ಯಾಕೆ ಕಟ್ ಮಾಡ್ತೀರಿ ಅಂತ.
ಮತ್ತೆ ಸುಳ್ಳು ಸುಳ್ಳು ಯಾಕೆ ಕೇಳಬೇಕು ನೀವು? ನಾನು ಅವಾಗಿಂದ ಕೇಳ್ತಾ ಇದ್ದೀನಿ ಬೇಬಿನ ಬೇಬಿನ ಅಂತ, ನೀವು ಯಾಕೆ ಬೇಬಿ ಬೇಬಿ ಅಂತ ಇದ್ದೀರಾ? ನೀವೇನು ಮಗಿನ ನೀವು?
ಅಲ್ಲೇ ಅವರನ್ನು ಯಾರು
ಯಾರು ನೀವು ಕನೆಕ್ಟ್ ಆಗದಪ್ಪ, ಯಾರಪ್ಪ ನೀನೇ ಮಾಡಿದ್ಯಪ್ಪ?
ಆಯ್ ಅವಾಗಿಂದ ಕೇಳ್ತಿದ್ದೀನಿ ಬೇಬಿ ಕೊಡಿ ಬೇಬಿ ಕೊಡ್ತೀನಿ, ನಾನೇ ಬೇಬಿ ನಾನೇ ಬೇಬಿ ಅನ್ಕೊಂಡು ನನಗೆ ಕಿವಿಗೆ ಹೂವು ಮೂಡಿಸ್ತಾ ಇದೆ ಇವ ಅಮ್ಮ.
ಯಾರಪ್ಪ ಅದು?
ಗೊತ್ತಿಲ್ಲ, ಅದೇ ಇವ್ರ ಜೊತೆನೇ ಮಾತಾಡ್ತಾ ಇರೋದು.
ಮೂರು ಬೇಬಿ ಮಕ್ಳಿದ್ದಂಗಳೇ ಇವಮ್ಮ, ಇವಮ್ಮನ ಬೇಬಿ ಅಂತ ಇಟ್ಟರು ಅಂತ ಯಾರು ಹೆಸ್ರನ್ನ?
ಹೌದಾ?
ಈಗಲೂ ಕೇಳ್ತೀನಿ ಲಾಸ್ಟಲ್ಲಿ, ಇದು ಯಾರು ನೀವ್ಯಾರು ಮಾತಾಡ್ತಿರೋದು ಹೇಳಿ?
ನೀನು ಯಾರು ಅಂತ ಹೇಳಯ್ಯ, ಅಷ್ಟು ಸಾಕು ನನಗೆ, ಆಮೇಲೆ ಮುಂದಿನ ಮಾತಾಡ್ತೀನಿ.
ಮೌ ನೀನು ಯಾರು ಅದನ್ನ ಫಸ್ಟ್ ಹೇಳಿ ಫೋನ್ ಮಾಡ್ರೋ. ನಾನು
ನೀನು ಫೋನ್ ಮಾಡಿರಂತಾನೆ, ನೀನು ಫಸ್ಟ್ ಯಾರು ಅಂತ ಹೇಳು.
ಹೇಳದ್ನಲ್ಲ ಇಲ್ಲಿ ನಾನು ಮಂಜ ಅಂತ ಅಂದ್ಬಿಟ್ಟು ಬೇಬಿ ಕೊಡಿ ಅಂದರೆ ನೀವ್ಯಾಕೆ ನಾನೇ ಬೇಬಿ ನಾನೇ ಬೇಬಿ ಅಂತಿದ್ದೀರಿ?
ನಾನು ಬೇಬಿ ಆಗಿರೋದಕ್ಕೆ ನಾನೇ ಬೇಬಿ ಅಂತ ಹೇಳಿದ್ದು. ಸುಮ್ಮ ಫೋನ್ ಮಾಡ್ಬಿಟ್ಟು ತಲೆ ತಿಂತೀಯಲ್ಲ ಹಂಗೆಯಾ?
ಏನು ತಲೆ ತಿಂತಾವನಿ ನೋಡಮ್ಮ, ನಿಮ್ಮ ಮನೇಲಿ ನಿಮಗೆ ಎತ್ತವ್ರಿಗೆ ಹೆಗಣನ ಮುದ್ದು ಅನ್ನಂಗೆ ನಿಮ್ಗೇನೋ ಬೇಬಿ ಬೇಬಿ ಅಂತಿರ್ತಾರೆ. ಬೇಬಿ ಅಂದ್ರೆ ಏನು ಗೊತ್ತಾ?
ಪಾಪು.
ಮತ್ತು ನೀನು ಪಾಪನಾ?
ಯಾರು ಇಷ್ಟೊಂದು ತಲೆ ತಿಂತಾರೆ? ಹೇಳೇ ಫೋನ.
ಇಡೋದೆಲ್ಲ ಇಲ್ಲಿ ನಿಮಗೆ ನಾಲ್ಕು ಬೇಬಿ ಇರಬೇಕು, ನೀವೇ ಬೇಬಿ ಬೇಬಿ ಅನ್ಕೊಂಡ್ರೆ ಅಲ್ಲಿ ನಾವು ನಂಬಕ್ಕಾಯ್ತದಾ?
ಕಟ್ ಮಾಡೋರು ಕಟ್ ಮಾಡೋರು ಸರ್.
ಮತ್ತೆ ಮಾಡಿ ಮತ್ತೆ ಮಾಡಿ.
ಹಲೋ, ಸ್ವಲ್ಪ ಕಟ್ಟಾಗೋಯ್ತು, ನೀನು ಫೋನ್ ಕಟ್ ಮಾಡಿದೆ ಅದಕ್ಕೆ ಮಾಡಿದೆ ನಾನು.
ಏನೋ ನಮ್ಮನೆಯವ್ರು ತಗೊಂಡು ಕೊಡ್ತೀನಿ ಫೋನ್, ಹೆಂಗಾರ ಮಾತಾಡ್ಕೊಂಡು ಹೆಂಗಾರ ಬೈಕ್ ಕೊಟ್ಟು.
ಏನು ಬೈದು ಬಿಡ್ತಾರೆ, ಇದೇನು ಸರಿಯಾಗಿ ಮಾತಾಡಬೇಕು ನೆಟ್ಗೆ ಅಲ್ಲಿ.
ಕೇಳಿಸ್ತದಮ್ಮ ನಿಂಗೆ?
ನನಗೆ ಕೇಳಿಸ್ತಲ್ಲ.
ಕೇಳ್ತಾ ಇಲ್ಲ?
ಹಾಂ,
ಸರಿ ಇರ್ಮವ, ಮಾಡ್ತೀನಿ ಒಂದು 10 ನಿಮಿಷ.
ಮಾಡೋಕ್ಕೂ ಮುಂಚೆ ಒಂದು ಮಾತು ಹೇಳ್ಬಿಡ್ತೀನಿ, ನೀವು ಜಾಸ್ತಿ ಗೋಬಿ ತಿಂತೀರಾ? ಹಲೋ ಹಲೋ
ಕಟ್ ಮಾಡ್ಬಿಟ್ರು.
ಹೇಳ್ಬಿಡೋಣ ಮಾಡಿ.
ಹಲೋ.
ಬೇಬಿ ಅಮ್ಮ ಹಂಗೆಲ್ಲ ಕಟ್ ಮಾಡಕ್ಕೆ ಹೋಗ್ಬೇಡಿ ಜಾಸ್ತಿ.
ಹಾಂ,
ಆ್ಯಕ್ಚುಲಿ ನಿಮಗೆ ಕಾಗೆ ಹಾರಿಸ್ತಾ ಇರೋದು, ನನ್ನ ಹೆಸರು RJ Sunil ಅಂತ.
ಯಾವ ಸುನೀಲು?
RJ Sunil ಅಂತ, red FM ಅಂತ ರೇಡಿಯೋ ಸ್ಟೇಷನಿಂದ ನಿಮಗೆ ಬಕ್ರಾ ಮಾಡಬೇಕು ಅಂತ ನಿಮ್ಮ ನಾಗರಾಜ್ ಅವ್ರು ನಿಮ್ಮ ನಂಬರ್ ಕಳಿಸಿದ್ರು, ಅದಕ್ಕೋಸ್ಕರ ನಾವು ಕಾಲ್ ಮಾಡಿದ್ದು.
ಹಾಂ, ನನ್ನ ನಿನ್ನ ಅಂದರೆ ನಂಬ್ತಾ ಇಲ್ವಮ್ಮವ. ನನಗೆ ಸಾಕಾಗೋಯ್ತು, ಯಾವತ್ತೂ ಎಷ್ಟು ಫೋನ್ ಬರ್ತಿರಲ್ಲ, ಇವತ್ತು ಯಾಕೆ ಇಷ್ಟೊಂದು ಫೋನ್ ಬರ್ತಾವ ಅಂತ ನಮ್ಮ ಮನೆಯವ್ರ ಹತ್ರ ಫೋನ್ ತಗೊಂಡು ಹೋಯ್ತಾ ಇದ್ದೆ ನಾನೀಗ.
ಅಯ್ಯೋ ಅಯ್ಯೋ ಅಯ್ಯೋ, ಚೆನ್ನಾಗಿ ಉಗಿಸ್ಬಿಡೋಣ ಅಂತ.
ಬೈಸೋದಲ್ಲ, ನಾನು ಅವಾಗಿನ ಕೇಳ್ತಾ ಇದ್ದೀನಿ, ಯಾರು ಯಾರು ಅಂದ್ರೆ ಹೇಳ್ತಾನೆ ಇಲ್ವಲ್ಲ.
ಅದೇ ಹೇಳ್ತಾರೆ ಅವರು.
ಮತ್ತು ನೀವು ಅಲ್ಲ, ನೀವು ನೋಡಿದ್ರೆ ಇಷ್ಟು ದೊಡ್ಡವರಾಗಿದ್ಕೊಂಡು ಬೇಬಿ ಅಂತ ಮಡಿಕೊಂಡು ಇದ್ರ ಹೆಸ್ರನ್ನ ಹೆಂಗೆ ನಂಬನ ಹೇಳಿ ನಾವು?
ನನ್ನ ಹೆಸರು ನಮ್ಮ ಅಪ್ಪ ಅಮ್ಮ ಇಟ್ಟಿರೋದೇ ಅದು.
ಬೇಬಿ ಅಂತ ಓಲಿ ದೊಡ್ಡವರಾದ್ಮೇಲಾದ್ರು ಚೇಂಜ್ ಮಾಡಿಸ್ಕೋಬೇಕು ತಾನೆ?
ಹಾಂ, ಆಯ್ತೆ ಲಕ್ಷ್ಮಿ ಅಂತ ಎಲ್ಲ ಬೇಬಿ ಅಂತ ಕರ್ದಿಕ್ಕಿರೋದೇ ಅದೇ ಥರ ಕರೀತಾರೆ.
ಹಂಗೆ. ಓಕೆ, thank you ನಮ್ಮಟ್ಟು ಮಾತಾಡಿದ್ದಕ್ಕೆ.
ಸರಿ sir, okay sir, thanks sir.
Thank you thank you thank you Nagaraj ಅವರೇ.
Okay sir.
Thank you baby ಅಮ್ಮ.
ಪರವಾಗಿಲ್ಲ, ಈಗ thanks ಹೇಳ್ತಾ ಇದ್ರಲ್ಲ ಬಿಡ್ರಿ ಸರ್.
ಅಯ್ಯೋ ಅಯ್ಯೋ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red FM Kannada.